ಕವಿಗಳೊಂದಾಗಿ ಹಾಡುವ ಸುಖ ಬೇರೆ, ಕವಿಗಳೊಂದಾಗಿ ಆಡುವ ಸುಖವೂ ಬೇರೆ. ನಾನು ಮಂಜುನಾಥ್ ಲತಾ ಅವರ ಅಕ್ಕನ ಬಳೆಗಳೆದುರು ಅನ್ನುವ ಕವಿತೆಯನ್ನು ಇವತ್ತು ಓದಿದೆ. ಅವಧಿ ವೆಬ್ ಮ್ಯಾಗಝಿನ್ನಲ್ಲಿ ಈ ಕವಿತೆ ಪ್ರಕಟ ಆಗಿತ್ತು. ನನಗೆ ಮೊದಲಿಂದನೂ ಈ ಕವಿತೆ, ಕಾವ್ಯ, ಕತೆ, ಕಾದಂಬರಿ ಅಂದರೆ ಬಹಳ ಆಸಕ್ತಿ. ಅವುಗಳನ್ನು ಓದ್ತಾ ಇರ್ತೀನಿ ಮತ್ತು ಆಸಕ್ತಿ ಇರೋರ ಜೊತೆ ಚರ್ಚೆ ಮಾಡ್ತಾ ಇರ್ತೀನಿ. ಹಾಗೆ ಇವತ್ತು ಒಂದು ಕವಿತೆಯನ್ನು ಓದಬೇಕು ಅಂದಾಗ, ಅಕ್ಕನ ಬಳೆಗಳೆದುರು ಯಾರಿಗೂ ತಾಕಲಾರದ ಕವಿಯಾದ ನಾನು ಸೋರುಗುವಿ ಕಾಯಿಲೆಯಿಂದ ಸೊರಗಿರುವೆ. ಯಾರಿಗೂ ತಾಕಲಾರದ ಕವಿಯಾದ ನಾನು ಸೋರುಗುವಿ ಕಾಯಿಲೆಯಿಂದ ಸೊರಗಿರುವೆ. ನನ್ನ ಕವಿತೆಯ ಸಾಲುಗಳು ಪಾಯಖಾನೆಯೊಳಗಿನ ಬೆಣ್ಣೆಗುಳ್ಳಗಳಂತೆ. ನನ್ನ ಕವಿತೆಯ ಸಾಲುಗಳು ಪಾಯಖಾನೆಯೊಳಗಿನ ಬೆಣ್ಣೆಗುಳ್ಳಗಳಂತೆ. ಚರಂಡಿಯೊಳಗೆ ಜಾರುತ್ತಿರುವುದನ್ನೂ ಮಂಜುಗಣ್ಣುಗಳಿಂದ ಧ್ಯಾನಿಸುತ್ತಿರುವೆ. ನನ್ನ ಕವಿತೆಯ ಸಾಲುಗಳು ಚರಂಡಿಯೊಳಗೆ ಜಾರುತ್ತಿರುವುದನ್ನೂ ಮಂಜುಗಣ್ಣುಗಳಿಂದ ಧ್ಯಾನಿಸುತ್ತಿರುವೆ. ನನ್ನ ಈ ಅರೆ ಅರಿವನ್ನು ನನ್ನ ಅಕ್ಕ ಆಗಾಗ್ಗೆ ಎಚ್ಚರಿಸುತ್ತಾಳೆ. ನನ್ನ ಈ ಅರೆ ಅರಿವನ್ನು ನನ್ನ ಅಕ್ಕ ಆಗಾಗ್ಗೆ ಎಚ್ಚರಿಸುತ್ತಾಳೆ. ಮೂಗಿಗೂ ಕೊಳಕು ಅಕ್ಷರ ಸೋಂಕು ತಗುಲುತ್ತೆ ಎಂಬಂತೆ ತಿವಿಯುತ್ತಾಳೆ. ಮೂಗಿಗೂ ಕೊಳಕು ಅಕ್ಷರದ ಸೋಂಕು ತಗುಲಿತು ಎಂಬಂತೆ ತಿವಿಯುತ್ತಾಳೆ. ನಾಸಿಕಾಗ್ರದಿಂದ ಇದ ಗ್ರಹಿಸಲಾರದ ನಾನು ನಾಸಿಕಾಗ್ರದಿಂದ ಇದ ಗ್ರಹಿಸಲಾರದ ನಾನು ನಾಥ ಪ್ರೀತಿಗೆ ಬಿದ್ದು ಹೊರಳುತ್ತೇನೆ. ನಾಥ ಪ್ರೀತಿಗೆ ಬಿದ್ದು ಹೊರಳುತ್ತೇನೆ. ನನ್ನ ಅಕ್ಕನಿಗೆ ಕಾವ್ಯದ ಬುದ್ಧಿ ಬರಲಿ, ನನ್ನ ಅಕ್ಕನಿಗೆ ಕಾವ್ಯದ ಬುದ್ಧಿ ಬರಲಿ. ಅವಳಿಗೆ ನನ್ನ ಪ್ರಾರ್ಥನೆ ಕೇಳಿಸುವುದಿಲ್ಲ. ಅವಳು ತನ್ನೊಳಗಿನ ಗೂಡನ್ನಷ್ಟೇ ಹಚ್ಚಿಕೊಂಡ ಹುಚ್ಚಿ. ಅವಳಿಗೆ ನನ್ನ ಪ್ರಾರ್ಥನೆ ಕೇಳಿಸುವುದಿಲ್ಲ. ಅವಳು ತನ್ನೊಳಗಿನ ಗೂಡನ್ನಷ್ಟೇ ಹಚ್ಚಿಕೊಂಡ ಹುಚ್ಚಿ. ನನ್ನ ಅಕ್ಕನಿಗೆ ಕಾವ್ಯದ ಬುದ್ಧಿ ಬರಲಿ. ಅವಳ ಬದುಕು ಹಳೆಯ ಕಸಬರಿಕೆ, ಊರವರ ಹೇಲು ಬಳಿಯುವ ಉಸಾಬರಿ ಅದಕ್ಕೆ. ಅವಳ ಬದುಕು ಹಳೆಯ ಕಸಬರಿಕೆ, ಊರವರ ಹೇಲು ಬಳಿಯುವ ಉಸಾಬರಿ ಅದಕ್ಕೆ. ಅವಳ ಬದುಕು ಹಳೆಯ ಕಸಬರಿಕೆ, ಊರವರ ಹೇಲು ಬಳಿಯುವ ಉಸಾಬರಿ ಅದಕ್ಕೆ. ಅವಳ ಬದುಕು ಹಳೆಯ ಕಸಬರಿಕೆ, ಊರವರ ಹೇಲು ಬಳಿಯುವ ಉಸಾಬರಿ. ನನ್ನ ಅಕ್ಕನಿಗೆ ಕಾವ್ಯದ ಬುದ್ಧಿ ಬರಲಿ. ಇಂಥ ಅಕ್ಕನದೊಂದು ಹೊಸ ಆಸೆ, ಅಕ್ಕನದು ಒಂದು ಹೊಸ ಆಸೆ. ಮತ್ತೆ ಬಳೆ ತೊಟ್ಟುಕೊಳ್ಳಬೇಕು, ಮತ್ತೆ ಬಳೆ ತೊಟ್ಟುಕೊಳ್ಳಬೇಕು.
ಬಳೆ ತಂದಳು ಮತ್ತೆ ನನ್ನೆದುರು, ಅಲ್ಲಾಡಿಸಿದಳು ಕಿವಿ ಎದುರು. ಅದಕ್ಕೆ ಬಳೆ ತಂದಳು ಮತ್ತೆ ನನ್ನೆದುರು, ಅಲ್ಲಾಡಿಸಿದಳು ಕಿವಿ ಎದುರು. ನೊಂದು ಹಂಗಿಸಿದಳು, ನೊಂದು ಹಂಗಿಸಿದಳು, ಹಂಗಿಸಿದಳು. ಕಿವಿ ಕೇಳಿಸದ ನೀನ್ಯಾವ ಕವಿ? ನೊಂದು ಹಂಗಿಸಿದಳು, ಕಿವಿ ಕೇಳಿಸದ ನೀನ್ಯಾವ ಕವಿ? ಅಕ್ಕನ ಎದುರು ನಾನೀಗ, ಅಕ್ಕನೆದುರು ನಾನೀಗ ಕವಿಗಿವುಡ. ಅಕ್ಕನ ಎದುರು ನಾನೀಗ ಕವಿಗಿವುಡ. ರೆಕ್ಕೆ ಸಾಲುಗಳ ಕತ್ತರಿಸಿಕೊಂಡ ಗರುಡ. ಅಕ್ಕನೆದುರು ನಾನೀಗ ಕವಿಗಿರುಡ ಕವಿಗಿವುಡ, ರೆಕ್ಕೆ ಸಾಲುಗಳ ಕತ್ತರಿಸಿಕೊಂಡ ಗರುಡ. ನಾನೀಗ ನನ್ನಕ್ಷರಗಳ ಹುಳು ಹುಳುಗಳ ನಡುವೆ, ನಾನು ಈಗ ನನ್ನ ಅಕ್ಷರಗಳ ಹುಳು ಹುಳುಗಳ ನಡುವೆ ಅಕ್ಕನ ಬಳೆಗಳ ಹೊಳಪು ಕಾಣಲಾರದ ಅಗಲುಗುರುಡ. ಅಕ್ಕನ ಬಳೆಗಳ ಹೊಳಪು ಕಾಣಲಾರದ ಅಗಲುಗುರುಡ. ಅಕ್ಕನೆದುರು ನಾನೀಗ ಕವಿಗರುಡ. ಅಕ್ಕನೆದುರು ನಾನೀಗ ಕವಿಗೌಡ. ನಮಸ್ಕಾರ.